ಚಿಕನ್ ತವಾ ಫ್ರೈಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಮೊದಲಿಗೆ ಅರಿಶಿನ ಪುಡಿ, ಕಾಳು ಮೆಣಸಿನ ಪುಡಿ ಒಂದು ಒಂದು ಸ್ಪೂನು, ನಂತರ ಗರಂ ಮಸಾಲ ಒಂದೂವರೆ ಸ್ಪೂನು. ನಾನಿಲ್ಲಿ ಶುಂಠಿ ಪೌಡ್ರ್ ಹಾಕೊಂಡಿದ್ದೀನಿ. ಶುಂಠಿ ಪೌಡ್ರ್ ಬದಲು ಶುಂಠಿ ಪೇಸ್ಟ್ ಹಾಕೊಂಡ್ರೂ ಆಗುತ್ತೆ. ಬೆಳ್ಳುಳ್ಳಿನ ಜೆಚ್ಕೊಂಡು ಹಾಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ರೂ ಆಗುತ್ತೆ. ಮತ್ತು ಅಚ್ಚ ಖಾರದ ಪುಡಿ ಒಂದೂವರೆ ಸ್ಪೂನು, ಧನಿಯಾ ಪುಡಿ ಒಂದೂವರೆ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ಹಣ್ಣಿನ ರಸ ಸ್ವಲ್ಪ ಬಿಟ್ಕೊಳ್ಬೇಕಾಗುತ್ತೆ, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ಹಣ್ಣಿನ ರಸ. ನಾನಿಲ್ಲಿ ಬೆಳ್ಳುಳ್ಳಿನ ಜೆಚ್ಕೊಂಡು ಹಾಕೊಂಡಿದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಹಾಕೊಂಡ್ರೂ ಆಗುತ್ತೆ. ಇದೆಲ್ಲ ಸೇರಿಸಿ ಅರ್ಧ ಕೆ ಜಿ ಚಿಕನ್ಗೆ ಫುಲ್ ಸೇರಿಸಿ ಮಸಾಲೆನ ಮಿಕ್ಸ್ ಮಾಡ್ಕೊಳ್ಬೇಕು. ಆ ನಂತರ ಒಂದು ಅರ್ಧ ಗಂಟೆ ಆ ಮಸಾಲೆ ಎಲ್ಲ ಹಿಡಿಯೋ ತನಕ, ಚಿಕನ್ ಹಿಡಿಯೋ ತನಕ ಬಿಟ್ಬಿಡಿ. ನಂತರ ಅದನ್ನ ಒಂದು ಬಾಣಲಿಲಿ ಅಥವಾ ಪಾತ್ರೆಲಿ ಚೆನ್ನಾಗಿ ಒಂದು ಅರ್ಧ ಅರ್ಧ ಬೇಯುವ ತನಕ ಬೇಯಿಸಿ, ಅರ್ಧ ಬೆಂದ ನಂತರ ತವದ ಮೇಲೆ ಎಣ್ಣೆ ಹಾಕಿ ತವಾ ಫ್ರೈ ಮಾಡಿ. ಎರಡು ಕಡೆ ಚೆನ್ನಾಗಿ ಬೇಯಿಸಿ. ಈಗ ತವಾ ಫ್ರೈ ಸಿದ್ಧ. ಮುಚ್ಚಳ ಬಿಚ್ಚಿ ಬೇಯಿಸಬೇಕಾಗುತ್ತೆ. ಎರಡು ಎರಡು ಸೈಡ್ ಚೆನ್ನಾಗಿ ಬೇಯಿಸಿ. ಇದ ನಂತರ ಬೇಯಿಸಿ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಅಂದ್ರೆ ಉತ್ತರಿಸಿ ಸವಿಯಲು ಕೊಡಿ. ಈಗ ರುಚಿಕರವಾದಂತಹ ತವಾ ಫ್ರೈ ಸಿದ್ಧ. ಸವಿದು ನೋಡಿ ಹೇಗಿದೆ ಅಂತೇಳಿ ಹೇಳಿ. ರುಚಿಯಾದ ತವಾ ಫ್ರೈ ಸಿದ್ಧ ಆಗಿದೆ. ಸವಿದು ನಂತರ ಇದೇ ರೀತಿ ಇನ್ನೂ ಮುಂದೆ ಸಹ ನಾನು ಬೇರೆ ಬೇರೆ ಅಡುಗೆಯನ್ನು ಮಾಡಿ ಇದೇ ರೀತಿ ನಿಮಗೆ ಕಳಿಸುವಂತೆ ಅವಕಾಶ ಮಾಡಿಕೊಡಿ. ನನ್ನ.